ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದಲ್ಲಿ ಈ ವರ್ಷ ಉತ್ತಮ ಮಳೆ ಆಗುತ್ತಿದ್ದು, ಬೆಳೆ ಸಮೃದ್ಧಿಗಾಗಿ ಮಹಿಳೆಯರು ಬನ್ನಿ ಮಹಾಂಕಾಳಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಗ್ರಾಮದ ಮಹಿಳೆಯರು ಸ್ವಾಮೀಜಿಗಳಾದ ಬಸಯ್ಯ ಹಿರೇಮಠಿವರಿಂದ ಧಾರ್ಮಿಕ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸುವ ಮೂಲಕ ಸಮಸ್ತ ಮಹಿಳೆಯರು ಭೂಮಿ ತಾಯಿ ಹಾಗೂ ಬನ್ನಿ ಮಹಾಂಕಾಳಿಗೆ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಹಿಳೆಯರು ಬೆಳೆ ಸಮೃದ್ಧಿಗಾಗಿ ಭೂಮಿ ತಾಯಿ ಹಾಗೂ ಬನ್ನಿ ಮಹಾಂಕಾಳಿಗೆ ಕೈ ಮುಗಿದು ಪ್ರಾರ್ಥಿಸಿದರು. ಈ ವರ್ಷ ಉತ್ತಮ ಮಳೆ ಆಗುತ್ತಿದೆ, ಉತ್ತಮ ಫಸಲು ಎಲ್ಲ ರೈತರಿಗೆ ಸಿಗುವಂತಾಗಲಿ, ಭೂತಾಯಿಯ ಮಡಿಲಲ್ಲಿ ಬಿತ್ತಿದ ಬೀಜ ಹುಲುಸಾಗಿ ಬೆಳೆದು ರೈತರ ಬದುಕು ಬಂಗಾರವಾಗಲಿ, ಈ ಕಾರಣಕ್ಕಾಗಿ ನಮ್ಮ ನಾಡು ಮಳೆ ಬೆಳೆಯಿಂದ ಸಮೃದ್ಧಿಯಾಗಲೆಂದು ಸುಮಂಗಲೆಯರಿಂದ ವಿಶೇಷವಾಗಿ ಪೂಜೆ ಸಲ್ಲಿಸಲಾಯಿತು. ನೈವೇದ್ಯ ಕಾರ್ಯ ಮುಗಿದ ನಂತರ ಎಲ್ಲರೂ ಸೇರಿಕೊಂಡು ಸಿಹಿ ಕಡುಬು, ರೊಟ್ಟಿ, ಚಟ್ನಿ, ಬದ್ನಿಕಾಯಿ ಪಲ್ಯ, ತರಕಾರಿ ಸೊಪ್ಪು ಹಾಗೂ ಪಾಯಸ, ಸೆಂಡಿಗೆ, ಹಪ್ಪಳ ಸಹಿತ ಅನ್ನಪ್ರಸಾದ ಊಟ ಸವಿದರು. ಈ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಹನುಮಸಾಗರ್, ಲಲಿತಾ ಜಕ್ಕಲಿ, ಹನುಮಕ್ಕ ಪಾಟೀಲ್, ಯಲ್ಲಮ್ಮ ಪಾಟೀಲ್, ಬಸಮ್ಮ ಹಿರೇಮಠ್, ಶೈಲವ್ವ ಜಕ್ಲಿ, ಚನ್ನಬಸವ್ವ ಜಕ್ಲಿ, ವಿಜಯಲಕ್ಷ್ಮಿ ಮುದಿಗೌಡ್, ರೇಖಾ ಜಕ್ಲಿ, ಅನುಷಾ ಹನುಮಸಾಗರ್, ಶಿವಲಿಂಗಪ್ಪ ಜಕ್ಲಿ, ಸಂಗನಗೌಡ ಮುದಿಗೌಡ್, ಫಕೀರೇಶ್ ಜಕ್ಲಿ, ಕುಮಾರ್ ಮುದಿಗೌಡ್, ಗುಡದಯ್ಯ ಪ್ಯಾಟಿ, ಮಂಜುನಾಥ್ ಗೌಡ ಪಾಟೀಲ್, ದೀಕ್ಷಾ, ಅಮೃತ ಸೇರಿದಂತೆ ಇನ್ನೂ ಹಲವು ಮಹಿಳೆಯರು ಸೇರಿದಂತೆ ಗ್ರಾಮದ ಗುರು ಹಿರಿಯರು ಈ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮುಸ್ತಾಕ್ ಅಲಿ ಕುದರಿ, ಕರಾಳ ಸತ್ಯ ನ್ಯೂಸ್, ಗದಗ್.